ಗ್ಯಾರಂಟಿ ಅಮೌಂಟ್ ಹೆಂಗ್ ಬಿದ್ದಾವ ಏನಂತ ಹೇಳು.
ಸಿದ್ದರಾಮಯ್ಯ ಸಾಹೇಬರು ನಮ್ಗೆ 2000 ಹಾಕ್ತಾರೆ. ಆಗ್ಲಿದ್ದ ಹುಡ್ರನ್ನ ಎಲ್ಲ ತಂದೆಲ್ಲ ತಾಯಿಲ್ಲ ಹಾಸ್ಟೆಲ್ಗೆ ಹಾಕೀನಿ ರೀ.
ಹ್ಮ್
ಅವಕ್ಕೆ ಬಟ್ಟೆ ಬರಿ ಎಲ್ಲ ನೋಡ್ತೀನಿ ರೀ, ಹೊಟ್ಟೆ ನೋಡ್ತೀನಿ ರೀ.
ಹ್ಮ್ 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 ಹ್ಮ್
ಬಂದಾಗ ಸೂಟಿದ್ದಾಗ ಒಂದು ತಿಂಗ್ಳು 2 ತಿಂಗ್ಳು ಇರ್ತಾರೆ ರೀ.
ಹಾ ಹಾ.
ಅವಾಗೆಲ್ಲ ಚೆನ್ನಾಗಿ ನೋಡ್ತೇವೆ ರೀ. ಅವ್ರು ಇದ್ದರು
ಎಷ್ಟು ಅಮೌಂಟ್ ಜಮಾ ಆಗ್ಯಾವಮ್ಮ?
ಒಂದು 25,000 ಆಗ್ಯಾವ.
ಹಾ ಹಾ. ಎದ್ರ ಸಲುವಾಗಿ ಇಟ್ಟಿ ನಿನ್ ಮಗಳಿಗೆ, ಮೊಮ್ಮಗೆ?
ಯಾರಿಲ್ಲ ರೀ. ಮತ್ತು ನಾವು ಪರದೇಶ ಇದ್ದಂಗೆ ಅದೀವಿ, ನಾವು ಇದ್ದಂಗೆ ಅದೀವಿ ಅಂತ ಮೊದ್ಲು ಸತ್ತೋಗ್ಯಾರ, ಯಾರಿಲ್ಲ ರೀ.
ಹಾ. ಯಾಕೆ ಅವ್ರ ಅಪ್ಪ ಅಮ್ಮ? ಹಾ ಹಾ ಹಾ. ಈಗ ಬಂದ್ರ ಗ್ಯಾರಂಟಿ ರೊಕ್ಕ ಎಲ್ಲ ಆಕಿಗೆ ಹಾಕಕತ್ತೇನ?
ಆಕೆಗೆ ಹಾಕ್ತೇನೆ ಪಾಸ್ಬುಕ್ನಾಗ.
ಹಾ ಹಾ. ಅಂದ್ರ ಮುಂದೆ ಎದಕ್ಕ?
ಎದಕ್ಕೆ ರೀ ಸಾಲಿಗೆನ ಆಗಲಿ ನೀವು ಅಷ್ಟು ಕೊಡಂದ್ರೆ ನೀವು ಬಗಾನ ಹೊರ ತರ್ತಾರೆ, ಖರ್ಚು ಮಾಡಂದ್ರೆ ನೀವು ಮಾಡ್ತಾರೆ ಅಂತ.
ಹ್ಮ್
ನಾ ಸತ್ತೋದ್ಮೇಲೆ ಏನು ಮಾಡ್ಬೇಕು? ನನಗೂ ಭಾಳ ದಿವಸ ವಯಸ್ಸು ಆಗ್ಬಿಟ್ಟವ್ರಿ.
ಹ್ಮ್
ಮಕ್ಕಳು 9 ಆಡ್ದಿದ್ದೀನಿ ರೀ, 9 ಮಕ್ಕಳು ಸತ್ತವ.
ಹ್ಮ್.
ಈಗ ಅಪ್ಪ ರೊಕ್ಕ ಹಾಕಿದಾಳಿದ್ದ ನನಗೆ ಚಿಂತಿಲ್ದಂಗೆ ಉಣ್ತೀವಿ ರೀ. ಜೈ ಭಾರತ್ ಮಾತಾಕು ಜೈ, ಸಿದ್ದರಾಮಯ್ಯ ಪಪ್ಪಗ ಜೈ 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 ಜೈ.
ಒಂದು ವರ್ಷ ಆಯ್ತು.
ಅಂದ್ರೆ ಈ ಬಂಗಾರ ತಗೊಂಡ್ರಲ್ಲ, ಎದ್ರ ಯಾವ ದುಡ್ಡು ತಗೊಂಡ್ರಿ?
ಈ ದುಡ್ಡೇ ತಗೊಂಡೋಗಿ ತಗೊಂಡಿವಿ.
ಯಾವ ದುಡ್ಡು? ಅದೇ ಹೇಳ್ರಿ, ಯಾವ ದುಡ್ಡು?
ಅದೇ gruhalakshmi ರೊಕ್ಕನೇ ತಗೊಂಡೋಗಿ ಮಾಡ್ಸ್ಕೊಂಬಂದ್ವಿ. ಉಳ್ತಿದ್ದ ರೊಕ್ಕ ಆ ಕಡೆ ನಾವು ಸ್ವಲ್ಪ ಕೈಯಾಗ ಹಾಕಿ ಹುಡುಗಿ ಹೆಸ್ರ ಮೇಲೆ ಅಕೌಂಟ್ಗೆ ಹಾಕಿ.
ಏನ್ ಕೆಲಸ ಮಾಡ್ತೀರಮ್ಮ ನೀವು?
ನಾವು ಇದ್ದೇನೆ ಕೇಳ್ಕೊಂಡಾಗ ಹಾಸ್ಟೆಲ್ ಕೆಲ್ಸಕ್ಕೆ ಹೋಗ್ತೀವಿ.
ಹಾಸ್ಟೆಲ್ ಕೆಲಸ, ದಿನಕೂಲಿ. ಮೊದ್ಲಿಗೆಲ್ಲ ದುಡ್ಡು ಇದ್ದಿಲ್ಲಮ್ಮ, ಭಾಳ ಕಷ್ಟ ಇತ್ತ?
ಸಂತಿಗೆ ಸರಿ ಆಗ್ತಿದ್ದು ಮನ್ಯಾಗ ಅಷ್ಟೇ. ಇದು ಯಾವ್ದನ್ನ ಒಂದು ಉಪಯೋಗ ಮಾಡ್ಕೋಬೇಕು, ಬಂದಿದ್ದ ರೊಕ್ಕ ಕೆಟ್ಟ ಮಾಡಬಾರ್ದು ಅಂತ ನಾವು ಮಾಡ್ಸ್ಕೊಂಡಿವಿ ಅಷ್ಟ. ನೆನಪಿರ್ತೈತಿ ಇದು ರೊಕ್ಕ ಇದು ಮಾಡ್ಸ್ಕೊಂಡಿವಿ ಅಂತ.
ಎಷ್ಟು ಅಮೌಂಟ್ ಬಂದಮ್ಮ? ಅಂದ್ರೆ ಎಷ್ಟು ತಿಂಗಳ ಅಮೌಂಟ್ ಬಂತು ನಿಮ್ಗೆ? ಒಂದು 15 ತಿಂಗಳು ಆಯ್ತಾ?
15 ನಿನ್ನೆ 12 ತಾರೀಕು ಒಂದು ಬಂದೈತೆ, 15 ಆಗ್ಯಾವೇನು ಮತ್ತೆ.
ಈ ಬಂಗಾರ ಎಷ್ಟಮ್ಮ ಇದು?
15,000.
15,000. ನಿಂಗೆ ಖುಷಿ ಆಗತ್ತಮ್ಮ? ಖುಷಿ ಆಗತ್ತಾ?
ಖುಷಿ ಆಗೈತಿ ಮತ್ತೆ, ಖುಷಿ ಆಗೈತೆ ಅಂತಾನೆ ಎಲ್ಲ ಮಾಡ್ಸ್ಕೊಂಡಿದ್ದು.
ಎಲ್ಲದಕ್ಕೆ ಅನುಕೂಲ ಆಗೈತ್ರಿ ಸರ.
ಹ್ಮ್.
ಸಿದ್ದರಾಮಪ್ಪ ಸಾರ್ ಹಾಕಿದ್ದು ರೊಕ್ಕ. ಈಗ 14 ತಿಂಗಳಾಗೈತಿ ಸಿದ್ದರಾಮಪ್ಪ ಸಾರ್ ಹಾಕಿದ ರೊಕ್ಕ. 14 ತಿಂಗಳಕ್ಕೆ 28,000 ಆಗೈತಿ. ನನಗೆ ಮೂರು ಹೆಣ್ಮಕ್ಳು, ಮೂರು ಹೆಣ್ಮಕ್ಳಿಗೆ ಮೂರು ಹೆಣ್ಮಕ್ಳು ಓದ್ಸಾಕ ಒಂದು 14 15,000 ಓದ್ಸಾಕ ಇಟ್ಟೀನಿ. 15,000 ಬೆಂಡಲ್ ಮಾಡ್ಸ್ಕೊಂಡೀನಿ. ಸಿದ್ದರಾಮಪ್ಪ ಸಾರ ಹಾಕಿದ ರೊಕ್ಕ ಎಲ್ಲರಿಗೂ ಅನುಕೂಲ ಆಗೈತಿ. ಅದ್ರ ಸಲುವಾಗಿ ಎಲ್ಲರಿಗೂ ಉಪಯೋಗ ಆಗೈತಿ, ನಮ್ಗೆ ಚೆನ್ನಾಗಿ ಆಗೈತಿ,
ಅಂದ್ರೆ ಯಾವ ರೀತಿ ಅನುಕೂಲ ಆಗೈತಮ್ಮ ನಿಮ್ಗೆ? ಯಾವ ರೀತಿ?
ಎಲ್ಲ ಅನುಕೂಲ ಆಗೈತ್ರಿ ಸರ್.
ಆ ರೊಕ್ಕ ಏನೇನ್ ಮಾಡಿದ್ರಮ್ಮ ನೀವು?
ಏನು ಮಾಡೀವಿ ನಾವು ಹುಡ್ರಿಗೆ ಓದ್ಸಾಕ, ನಾವು ಕಿವ್ಯಾಗ ಏನಿದ್ದಿಲ್ಲ, ಬೆಂಡಲ್ಲಿ ಮಾಡ್ಸ್ಕೊಂಡೀನಿ.
ಹಾ. ಹ್ಮ್ ಹ್ಮ್ ಹ್ಮ್
ಎಲ್ಲದಕ್ಕೆ ಅನುಕೂಲ ಆಗೈತ್ರಿ ಸರ್. ಅದು
ಹ್ಮ್. ಒಟ್ಟು ಸಿದ್ದರಾಮಯ್ಯ ಒಳ್ಳೇದ್ ಮಾಡ್ಯಾನಂತ್ರಿ.
ಒಳ್ಳೇದು ಮಾಡ್ಯಾನ್ರಿ ಸರ್.
ಹ್ಮ್.
ನಮಸ್ಕಾರ ಸಿದ್ದರಾಮಪ್ಪ ಸಾರ್ಗೆ ನಮಸ್ಕಾರ. ನಿಂಡು ನೂರೆಲ್ಲ ಆಯುಷ್ಯ ಬದುಕನಿ ಸಾರ್.
ರೊಕ್ಕ ಹಾಕಿದ್ದು ನಾನು ಹಂಗೆ ಬಚ್ಚಿಟ್ಕೊಂಡು ತಾಳಿ ಮಾಡಿಸ್ಕೊಂಡೀನಿ.
ತಾಳಿ ಫಸ್ಟ್
ತಾಳಿ ಫಸ್ಟು ತಾಳಿದ್ದಿಲ್ಲ, ಹಚ್ಚಕ್ಕೆ ಹೋಗಿ ಬಿದ್ದಿದ್ದು, ಅದು ಸಿಗಲಿಲ್ಲ. ಸಿದ್ದರಾಮಯ್ಯ ಸಾರು ರೊಕ್ಕ ಹಾಕಿದ್ದು ಹಂಗೆ ಬಚ್ಚಿಟ್ಕೊಂಡು ನಾನು ತಾಳಿ ಮಾಡ್ಸ್ಕೊಂಡೀನಿ, ಗುಂಡು ಮಾಡ್ಸ್ಕೊಂಡೀನಿ.
ತಾಳಿ ಕಳೆದ್ಮೇಲೆ ಹೆಂಗಿತ್ತು? ಹಂಗೆ ಇದ್ರ ಕರಿಮಣಿ?
ಹಂಗೆ ಮಣೆ ಹಾಕ್ಯಂಡು, ಕರೆ ಮಣೆ ಹಾಕ್ಯಂಡು ಸಾರ್ ರೊಕ್ಕ ಹಾಕಿದ ಮೇಲೆ ನಾನು ಮಾಡಿಸ್ಕೊಂಡು ಹಾಕೀನಿ. ಏಸಂದದು
ಈಗ ಎಷ್ಟು ಅದು ತಾಳಿ ಎಷ್ಟು ಬಿತ್ತು?
ಇವಾಗ 5,000 ಬಿದ್ದಾವೆ ಗುಂಡು, ಇನ್ನೂ ಒಂದು ಐತೆ, ಇವು 7,500 ಆಯ್ತು.
ಸಿದ್ದರಾಮಯ್ಯ ಹಾಕಿದ ರೊಕ್ಕದ ತಗೊಂಡು.
ಹಾಂ, ಅದೇ ರೊಕ್ಕದು ತಗೊಂಡೀನಿ. ಈಗ ಹುಡುಗರಿಗೆ ಆರಾಮಿಲ್ಲಿದ್ರೆ ರೊಕ್ಕ ಹಾಕಿದ ರೊಕ್ಕ ತಂದು ತೋರ್ಸ್ಕೊಂತೀವಿ. ಏನು ಮನ್ಯಾಗ ಏನಾನ ಸಾಲ ಕಡಿಮೆ ಬಂದಿದ್ರೆ ಕೂಡ ತಂದು ಹಾಕಿ ತಂದ್ಕೊಂತೀವಿ. ನಮ್ಗೆ ಬೇಸ್ ಮಾಡ್ಯಾನ. ನಮಸ್ಕಾರ.
ನಿಮ್ಮ ಹೆಸರು?
ನರಸಮ್ಮ.